ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗೂಢ ಮಾತಿನ ಸಾರ ಮೂಡ ನಾನರಿವೆನೆ, ಜೋಡಿ ನಯನದ ಪ್ರಭೆ ನೋಡುತಿಹೆ ಗುರುವೆ, ಬಾಡುತಿಹ ಈ ಜೀವ ಬೇಡುತ್ತಿದೆ ನನ್ನಲ್ಲಿ, ಗಾಢ ಭಕ್ತಿಯ ನೀಡು ಕಾಡದೆ ಗುರುರಾಯ. ಬಾಬಾರವರ ದೃಷ್ಟಿಗೆ ಕೆಡುಕುಗಳನ್ನ ಪರಿಹರಿಸುವ ಖಡ್ಗ ಸದೃಶ ಶಕ್ತಿ ಇದೆ. ಅದೇ ಗುರುವಿನಲ್ಲಿ ಶ್ರದ್ಧೆ ಉಂಟಾಗಲು ದೇವರ ಕೃಪೆ ಬೇಕು. ಕರ್ಮ ತೀರದೆ ಗುರುಗಳಲ್ಲಿ ದೇವರಲ್ಲಿ ನಂಬಿಕೆ ಭಕ್ತಿ ಉಂಟಾಗುವುದಿಲ್ಲ. ಮನುಷ್ಯ ಪ್ರಯತ್ನಗಳೆಲ್ಲ ನಿಷ್ಫಲವಾದಾಗ ಪುಣ್ಯ ಫಲದ ಪ್ರಾಪ್ತಿ ಇದ್ರೆ ಮಾತ್ರ ದೈವ ಸಹಾಯದ ಬಗ್ಗೆ ಚಿಂತನೆ ನಮ್ಮಲ್ಲಿ ಹುಟ್ಟುತ್ತದೆ. ಅನೇಕ ರೀತಿಯ ನಷ್ಟ, ಕಷ್ಟ, ಹಾನಿ ಸಂಭವಿಸಿದರೂ ಸದ್ಗುರು ರೂಪಿ ಬಾಬಾರವರ ಮಾತುಗಳನ್ನು ಪಾಲಿಸಿದರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಉನ್ನತಿಯನ್ನು ಕಾಣಬಹುದು, ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಬಹುದು. ಒಮ್ಮೆ ಶುದ್ಧ ಏಕಾದಶಿಯ ದಿನದಂದು ದಾದಾ ಕೇಳ್ಕರರನ್ನ ಕರೆದು ಸ್ವಲ್ಪ ರೂಪಾಯಿಗಳನ್ನ ಅವರ ಕೈಯಲ್ಲಿ ಕೊಟ್ಟು ಬಾಬಾ ಹೋಗಿ ಒಂದು ಸ್ವಲ್ಪ ಮಾಂಸವನ್ನು ತೆಗೆದುಕೊಂಡು ಬಾ ಎಂದರು. ದಾದಾ ಕೇಳ್ಕರ್ ಅವರು ಬ್ರ ಅಪ್ಪಟ ಬ್ರಾಹ್ಮಣರು, ಶುದ್ಧಚಾರ ಸಂಪನ್ನ, ಆಚಾರಶೀಲ, ಕಟುಕರಂಗಡಿಗೆ ಹೋಗಿದ್ದವನೇ ಅಲ್ಲ, ಕಂಡಿದ್ದವನೇ ಅಲ್ಲ. ಕೇಳ್ಕರ್ ಅವರು ನಿಯಮಬದ್ಧ ಜೀವಿ. ಅವರದು ಬಾಹ್ಯಾಡಂಬರದ ನಿಯಮವಲ್ಲ. ಗುರುವಿಗೆ ಅನ್ನ, ವಸ್ತ್ರ, ಫಲ, ಪುಷ್ಪ, ಕಾಣಿಕೆ ನೀಡಿದರಷ್ಟೇ ಶ್ರದ್ಧೆ ಭಕ್ತಿಯಲ್ಲ, ಪೂಜೆಯೂ ಅಲ್ಲ. ಗುರುವಾಣಿಯನ್ನ ಗೌರವಿಸುವುದೇ ನಿಜವಾದ ಆರಾಧನೆ ಎಂದು ಅವರ ಅಚಲವಾದ ನಂಬಿಕೆಯಾಗಿತ್ತು. ಹಾಗಾಗಿ ಗುರುವಿನ ಮಾತು ಒಳ್ಳೆಯದಾಗಿದ್ದರೆ ವರ, ಕೆಟ್ಟದಾಗಿದ್ದರೆ ಶಾಪ ಎಂದು ನಂಬಿದವನು ಕೇಳ್ಕರ್. ಕೇಳ್ಕರ್ ಗುರುವಾಕ್ಯ ಪಾಲಿಸಲು ಕ್ಷಿಪ್ರವಾಗಿ ತಯಾರಾದರು. ಒಂದು ಬಟ್ಟೆಯ ಚೀಲವನ್ನ ಮುದುರಿ ತಮ್ಮ ಕಂಕುಳಲ್ಲಿ ಇಟ್ಕೊಂಡು ಮಸೀದಿಯ ಮೆಟ್ಟಿಲಿಳಿದರು. ಇದೇ ಗುರುಪ್ರೇಮ ಅನ್ನೋದು. ತನ್ನ ಜಾತಿ, ಆಚಾರ, ಮಡಿ, ಮೈಲಿಗೆಗಳು ಅವನ ದಾರಿಗೆ ಅಡ್ಡವಾಗಲೇ ಇಲ್ಲ. ದ್ವಂದ್ವ ಮನಸ್ಥಿತಿಗೆ ಒಳಗಾಗದ ಆತ ಹೊರಟ. ಬಾಬಾ ಕೂಡಲೇ ಕೇಳ್ಕರರನ್ನ ಹಿಂದೆ ಬಾ ಎಂದು ಆಜ್ಞಾಪಿಸಿದರು. ನೀನು ಏಕೆ ಹೋಗುತ್ತೀಯಾ ಎಂದರು. ಯಾರನ್ನಾದರೂ ಕಳಿಸಬಾರದೇನೋ ಅಂದರು. ಕೇಳ್ಕರ್ ಅದನ್ನು ಚಾಚೂ ತಪ್ಪದೆ ಪಾಲಿಸಿದ. ತನ್ನ ಕೆಲಸದಾಳು ಪಾಂಡು ಎಂಬಾತನನ್ನ ಬಾಬಾರಿಗೆ ಮಾಂಸ ತರುವಂತೆ ಸೂಚಿಸಿದ. ಪಾಂಡು ಹೊರಟು ಹತ್ತು ಹೆಜ್ಜೆ ಸಾಗುವಷ್ಟರಲ್ಲಿ ಬಾಬಾ ಕೂಗು ಹಾಕಿದರು. ಏ ಪಾಂಡು, ಬಾ ವಾಪಸ್ಸು, ನನಗೇನು ತರಬೇಕಾಗಿಲ್ಲ ಎಂದರು. ಮಾಂಸ ತರುವ ಕಾರ್ಯಕ್ರಮ ಅಲ್ಲಿಗೆ ರದ್ದಾಯಿತು. ಕೇಳ್ಕರ್ ಆ ಪರೀಕ್ಷೆಯಲ್ಲಿ ಮೊದಲ ದರ್ಜೆಯಲ್ಲಿ ಪಾಸಾಗಿದ್ದರು. ಇನ್ನೊಮ್ಮೆ ಇಂಥದ್ದೇ ಸಂದರ್ಭ. ಬಾಬಾ ಪುಲಾವ್ ತಯಾರಿಸ್ತಾ ಇದ್ರು. ಅಲ್ಲೇ ಇದ್ದ ಕೇಳ್ಕರ್ನಲ್ಲಿ ಅದು ಬೆಂದಿದೆಯೋ ಇಲ್ಲವೋ ನೋಡು ಅಂತ ಹೇಳಿದರು. ಉಪ್ಪು ಖಾರ ಸರಿಯಾಗಿದೆಯಾ ಬಾಬಾ ಕೇಳಿದರು. ಕೇಳ್ಕರ್ ಅವರು ಪುಲಾವನ್ನ ನೋಡಿ ಚೆನ್ನಾಗಿದೆ ಬಾಬಾ ಅಂತ ಹೇಳಿದ್ರು. ಬಾಬಾ ತಟ್ಟನೆ ತಿರುಗಿ ಅವನಿಗೆ ಬೈದ್ರು. ಕಣ್ಣಲ್ಲಿ ರುಚಿ ನೋಡ್ತೀಯೇನೋ, ಅದು ಹೇಗೆ ಹೇಳಿದೆ ರುಚಿಯಾಗಿದೆ ಎಂದು? ನಾಲಿಗೆ ಮೇಲಿಟ್ಟುಕೊಳ್ಳದೆ ಮುಚ್ಚುಳ ಮುಚ್ಚಿರೋದು ಹಾಗೇ ಇದೆ. ಆಹಾ, ಚೆನ್ನಾಗಿದೆ ಎಂದು ಬಿಟ್ಟೆ. ದೊಡ್ಡ ಮನುಷ್ಯ, ಸುಮ್ಮನೆ ತಲೆಹರಟೆ ಮಾಡದೆ ಒಂದಿಷ್ಟು ರುಚಿ ನೋಡು ಎಂದವರೇ ಕೇಳ್ಕರ್ನ ರಟ್ಟೆ ಹಿಡಿದು ದರ ದರ ಎಳೆದು ತಂದು ಪಾತ್ರೆ ಬಳಿ ನಿಲ್ಲಿಸಿ ರುಚಿ ನೋಡು ಎಂದರು. ನಿನ್ನ ಮಡಿ ಕಂದಾಚಾರ ಎಲ್ಲ ನನ್ನ ಬಳಿ ನಡೆಯೋಲ್ಲ ಎಂದು ಗದರಿಸಿದರು. ಕೇಳ್ಕರಿಗೆ ಉಭಯ ಸಂಕಟದ ಸ್ಥಿತಿ ಎದುರಾಯಿತು. ಅಳು ಮುಖ ಮಾಡಿದ. ಬಾಬಾ ಗಡುಸಾಗಿ ಹೇಳಿದರು, ಸ್ವಲ್ಪ ಪುಲಾವ್ ತೆಗೆದು ತಟ್ಟೆಗೆ ಹಾಕು, ನಿನ್ನ ಕಂದಾಚಾರ ಕಟ್ಟಿಡು ಎಂದರು. ತನ್ನ ಕಂದನ ಮೇಲೆ ಪ್ರೇಮ ಉಕ್ಕಿ ಹರಿದಾಗ ತಾಯಿ ಮಗುವನ್ನ ಎದೆಗವಚಿ ಎಲ್ಲೆಂದರಲ್ಲಿ ಮುದ್ದಿನ ಮಳೆಗರೆಯುತ್ತಾಳೆ.
ತನಗರಿವಿಲ್ಲದೆ ಮಗುವನ್ನ ಗಟ್ಟಿಯಾಗಿ ಹಿಡಿದು ಅದನ್ನ ಮುದ್ದಿಸುತ್ತಾಳೆ. ಮಗು ಗಾಬರಿ ಬಿದ್ದು ಅಳುತ್ತದೆ. ಹೇಳಿಕೊಳ್ಳಲು ಅದಿನ್ನೂ ಮಾತು ಬಾರದ ಹಸುಳೆ. ಮುದ್ದು ಉಕ್ಕಿ ಹರಿದು ಹುಚ್ಚು ಹುಚ್ಚಾಗಿ ಮುದ್ದಿಸುವ ತಾಯಿಯ ನಡವಳಿಕೆ ಅರ್ಥವಾಗದೆ ತಬ್ಬಿಬ್ಬಾಗಿ ಅಳುವ ಕೂಸನ್ನ ಪ್ರೇಮದಿಂದ ಸಂತೈಸುತ್ತಾ ಸಮಾಧಾನಿಸುವಂತೆ ಬಾಬಾರವರು ತಮ್ಮ ಅಂತರಂಗ ಭಕ್ತರಲ್ಲಿ ಮಮತೆ ಉಕ್ಕಿದಾಗ ಅವರ ಭಕ್ತಿಯ ಗುಣಮಟ್ಟವನ್ನ ಈ ರೀತಿಯಾಗಿ ಪರೀಕ್ಷೆ ಮಾಡಿ ಅಳೆಯುತ್ತಿದ್ದರು. ಸ್ನೇಹಿತರೆ, ಅವರು ಒರೆಗೆ ಹಚ್ಚುವ ರೀತಿ ಮಾತ್ರ ವಿನೂತನವಾಗಿತ್ತು. ಭಕ್ತರ ಶ್ರದ್ಧೆ ಶಿಥಿಲವು ಸದೃಢವು ಎಂಬ ಪರೀಕ್ಷೆ ಇದಲ್ಲದೆ ಬೇರೆ ಬೇರೇನೂ ಅಲ್ಲ. ವಾಸ್ತವವಾಗಿ ನಿಯಮಚಾರಬದ್ಧನಾದ ಶಿಷ್ಯನಿಗೆ ಅವನ ಆಚಾರಗಳನ್ನು ಗಾಳಿಗೆ ತೂರಲು ಗುರು ಎಂದೂ ಉಪದೇಶಿಸುವುದಿಲ್ಲ. ಇಷ್ಟವಾಗದ ಅವರಿಗೆ ಇಷ್ಟವಾಗದ ಭೋಜನವನ್ನ ಭಂಜಿಸು ಅಂತ ಹೇಳಿ ಬಾಬಾ ಎಂದಿಗೂ ಹಿಂಸೆ ನೀಡಿದವರೇ ಅಲ್ಲ. ವೈಚಾರಿಕ ಬೆಲೆಗಳೇ ಬೇರೆ, ಭಾವನಾತ್ಮಕ ಸಂವೇದನೆಗಳೇ ಬೇರೆ, ಆಧ್ಯಾತ್ಮಿಕ ಜಿಜ್ಞಾಸೆಯ ಸ್ತರಗಳೂ ಬೇರೆ, ಆಯ್ಕೆಯ ಅಭಿರುಚಿಗಳೇ ಭಿನ್ನ. ಎಲ್ಲರಿಗೂ ಒಂದೇ ಪಥ್ಯ ಒಗ್ಗದು. ಈ ಸರಳ ಮನೋವಿಜ್ಞಾನವನ್ನ ಬಾಬಾ ಅರಿಯದವರೇ? ಸ್ನೇಹಿತರೆ, ಬಾಬಾರವರು ತನ್ನನ್ನ ನಂಬಿದ ಭಕ್ತರನ್ನ ಅನೇಕ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾನೆ ಇರ್ತಾರೆ, ಈ ರೀತಿಯಾಗಿ ಮುದ್ದಾಡ್ತಾನೆ ಇರ್ತಾರೆ. ಸ್ನೇಹಿತರೆ, ಯಾರು ಈ ಸಾಯಿ, ಎಲ್ಲಿರುವರು, ಎಲ್ಲಿಂದ ಬಂದವರು, ಅವರ ಕುಲ ಗೋತ್ರ ಮಾತಾಪಿತರನ್ನ ಕಂಡವರ್ಯಾರು? ಹಾಗಿದ್ದ ಮೇಲೆ ಸಾಯಿಯನ್ನ ಬ್ರಾಹ್ಮಣನು ಮುಸಲ್ಮಾನನು ಎಂದು ತೀರ್ಮಾನಿಸುವುದು ಹೇಗೆಂಬ ಜಿಜ್ಞಾಸೆ ಕೆಲವರದಾದರೆ, ಕೆಲವರು ತಮ್ಮ ತಮ್ಮ ಮನೋಭಾವಕ್ಕೆ ತೃಪ್ತಿಯಾಗುವಂತೆ ಸಾಯಿನಾಥರು ಬ್ರಾಹ್ಮಣ ಎಂದು ಕರೆದರೆ, ಮುಸಲ್ಮಾನರೆಲ್ಲ ತಮ್ಮ ಜಾತಿ ಬಾಂಧವ ಎಂದು ವಾದಿಸುತ್ತಿದ್ದರು. ಆದರೆ ಸಾಯಿ ಮಾತ್ರ ಶತಾಯಗತಾಯ ಏನನ್ನೂ ಹೇಳಿದವರಲ್ಲವೇ ಅಲ್ಲ. ತಮ್ಮ ಜಾತಿ ಮತವನ್ನು ಎಂದೂ ಘೋಷಣೆ ಮಾಡಿದ ಮಹಾತ್ಮನಲ್ಲ ಅವರು. ಈಶ್ವರ ಯಾವ ಜಾತಿ ಎಂದು ಕೇಳಿದರೆ ಏನುತ್ತರವಿದೆ? ಅದೇ ಉತ್ತರ ಸಾಯಿಯ ಜಾತಿಯ ಬಗ್ಗೆ ಅವರು ಕೊಡಬಹುದಿತ್ತು. ಪರಮಾತ್ಮನ ಪಂಗಡ ಯಾವುದು ಬಲ್ಲವರಾರು? ಯಾರೂ ಇಲ್ಲ. ಹಾಗೆ ಸಾಯಿನಾಥರ ಪೂರ್ವಾಪರಗಳ ಬಗ್ಗೆ ಯಾರಿಗೂ ಖಚಿತತೆ ಇರಲಿಲ್ಲ. ಸಾಯಿ ಶ್ರೀಮನ್ನಾರಾಯಣನ ಜಾತಿ, ಪರಬ್ರಹ್ಮನ ಪಂಗಡ, ಈಶ ಸ್ವರೂಪ. ಈ ಕ್ಷುಲ್ಲಕ ಮಾನವರು ತಮ್ಮ ಅನುಕೂಲಕ್ಕಾಗಿ ಮಾಡಿಕೊಂಡ ಯಾವ ಜಾತಿಗೂ ಒಳಪಡದವರು. ಇದ್ದುದು ಮಸೀದಿಯಲ್ಲೇ, ಆದರೆ ಅಂಗಳದಲ್ಲಿ ತುಳಸಿ ಬೃಂದಾವನ ಕಂಗೊಳಿಸುತ್ತಿದೆ, ಒಳಗೆ ಧುನಿ ಪ್ರಜ್ವಲಿಸುತ್ತಿದೆ. ಕಾಲ ಕಾಲಕ್ಕೆ ಶಂಖ ಗಂಟೆಗಳು ಮೊಳಗುತ್ತವೆ. ಹಿಂದೂಗಳು ಆಚರಿಸುವ ಎಲ್ಲಾ ಹಬ್ಬ ಹರಿದಿನಗಳು ಆಚರಣೆ ಆ ದ್ವಾರಕಾಮಾಯಿ ಎಂಬ ಮಸೀದಿಯಲ್ಲಿ ಸಾಂಗವಾಗಿ ನೆರವೇರುತ್ತಲೇ ಇದ್ದವು. ಸಾಯಿಯವರ ಕಿವಿಗಳು ಕರ್ಣಛೇದನ ಸಂಸ್ಕಾರಕ್ಕೆ ಒಳಗಾಗಿದ್ದವು. ಹಿಂದೂ ಮಂದಿರಗಳ ಉಪೇಕ್ಷೆ, ದೇವದೇವತೆಯ ಮೂರ್ತಿಗೆ ತೋರುವ ಅಸಡ್ಡೆಯನ್ನ ಸಾಯಿ ಎಂದಿಗೂ ಸಹಿಸಿದವರಲ್ಲ. ಶಿಥಿಲವಾಗಿ ಬಿದ್ದು ಹೋಗಲಿರುವ ಗುಡಿಗುಂಡಾರಗಳ ಜೀರ್ಣೋದ್ಧಾರಕ್ಕೆ ಸಾಯಿ ಟೊಂಕ ಕಟ್ಟಿ ನಿಂತವರು. ತಮ್ಮ ಪರಂಪರೆಯಿಂದ ಬಂದ ಪೂಜೆ ನಮನ ಪದ್ಧತಿಗಳ ಉಲ್ಲಂಘನೆಯನ್ನ ಸಾಯಿ ಎಂದಿಗೂ ವಿರೋಧಿಸುತ್ತಿದ್ದರು. ಸ್ನೇಹಿತರೆ, ಕೆಲವರು ಹಿಂದೆ ಕಮೆಂಟ್ ಮಾಡಿ ಹೇಳಿದ್ರು, ಬಾಬಾರವರು ಮುಸಲ್ಮಾನರು ಇಲ್ಲವೇ ಬ್ರಾಹ್ಮಣರು ಅಂತ ಹೇಳಿ. ಬಾಬಾ ಎಂದಿಗೂ ನಾನು ಇಂಥದ್ದೇ ಜಾತಿ ಅಂತ ಹೇಳಿ ಎಲ್ಲೂ ಹೇಳ್ಕೊಂಡಿಲ್ಲ.
ಅಂದ್ರೆ ದೇವರಿಗೆ ಜಾತಿ ಇದೆಯಾ ಅಂತ ಹೇಳಿ ಮನುಷ್ಯರನ್ನೇ ಪ್ರಶ್ನೆ ಮಾಡ್ತಿದ್ರು ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ, ಜಾತಿ ಭೇದ ಎಲ್ಲ ನಾವು ಮಾಡ್ಕೊಂಡಿರೋದು ನಮ್ಮ ಧರ್ಮಕ್ಕೆ ಅನುಸಾರವಾಗಿ, ಕರ್ಮಕ್ಕೆ ಅನುಸಾರವಾಗಿ ಅಷ್ಟೇ. ಭಗವಂತನಿಗೆ ಯಾವುದೇ ರೀತಿ ಜಾತಿ ಮತ ಭೇದವಿಲ್ಲ, ಎಲ್ಲರೂ ಅವನ ದೃಷ್ಟಿಯಲ್ಲಿ ಒಂದೇ, ಸರಿ ಸಮಾನರೇ. ಏಕೆಂದ್ರೆ ನಾವೆಲ್ಲರೂ ಆ ಭಗವಂತನ ಸೃಷ್ಟಿಯೇ ಅಲ್ವಾ? ಹಾಗಾಗಿ ಸ್ನೇಹಿತರೆ, ಬಾಬಾರವರು ಎಂದೂ ಜಾತಿ ಮತವನ್ನ ಎಣಿಸ್ಲೇ ಇಲ್ಲ. ಅವರು ವಿಶ್ವಗುರುವಾಗಿ ಹೊರಹೊಮ್ಮಿದ್ದಾರೆ, ಮುಂದೆ ಕೂಡ ವಿಶ್ವಗುರುವಾಗಿ ನಮ್ಮ ಜೊತೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ಎಂದಿಗೂ ಭೇದವನ್ನ ಹುಡುಕ್ಬೇಡ್ರಿ. ಮುಸಲ್ಮಾನರೋ ಬ್ರಾಹ್ಮಣರೋ ಅನ್ನುವ ತರ್ಕಕ್ಕೆ ಇಳಿಬೇಡ್ರಿ. ಅವರಿಂದ ನಮಗೆ ಸಿಗುವ ಅಗಾಧವಾದ ಆಶೀರ್ವಾದದ ಬಗ್ಗೆ ಮಾತ್ರ ನಮ್ಮ ಗಮನವಿರಬೇಕು. ಹಾಗೆ ಆ ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಆದಷ್ಟು ನಮ್ಮ ಪ್ರಾರಬ್ಧ ಜನ್ಮದ, ಅಂದ್ರೆ ಹಿಂದಿನ ಜನ್ಮದಲ್ಲಿ ನಾವು ಏನ್ ಮಾಡಿರ್ತೀವಲ್ವಾ ಕೆಟ್ಟ ಕರ್ಮಗಳನ್ನ, ಅವನ್ನ ಕಳೆದುಕೊಳ್ಳಿಕ್ಕೆ ನಮಗೆ ಗುರುವು ದಾರಿ ತೋರಿಸ್ತಾ ಇದ್ದಾರೆ, ನಮ್ಮ ಜೀವನದಲ್ಲಿ ಬೆಳಕಾಗಿ ಬಂದಿದ್ದಾರೆ ಅಂತ ಅದನ್ನ ನಾವು ಅರ್ಥ ಮಾಡ್ಕೊಂಡು ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಹೋದ್ರೆ ಖಂಡಿತ ನಮ್ಮ ಜೀವನ ಅದ್ಭುತವಾದ ತಿರುವನ್ನು ತಗೊಳ್ಳುತ್ತೆ ಸ್ನೇಹಿತರೆ. ಅದ್ಬಿಟ್ಟು ನಮಗೆ ಬೇಡದ ವಿಚಾರಗಳ ತರ್ಕವನ್ನ ಮಾಡ್ತಾ ಮಾಡ್ತಾ ಹೋದ್ರೆ ಇಡೀ ಜೀವನ ತರ್ಕ ಮಾಡೋದಲ್ಲೇ ಕಳಿತೀವಿ ಹೊರತು ಯಾವುದೇ ರೀತಿ ಉನ್ನತಿ ಉದ್ಧಾರವನ್ನ ನಾವು ಎಂದಿಗೂ ಕಾಣ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಸ್ನೇಹಿತರೆ. ಮೊದಲು ಇಲ್ಲಿ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಬೇಕೇ ಹೊರತು ಅವ್ರು ಹೀಗೆ ಇವ್ರು ಹೀಗೆ ಅನ್ನುವ ತರ್ಕಕ್ಕೆ ಯಾವುದೇ ಕಾರಣಕ್ಕೂ ಇಳಿಬಾರ್ದು. ಯಾಕಂದ್ರೆ ನಮ್ಮನ್ನೇ ನಾವು ಸರಿಯಾಗಿ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಅಂಥದ್ರಲ್ಲಿ ಬೇರೆಯವರ ಯೋಗ್ಯತೆಯನ್ನ ಅಳೆಯುವ ಶಕ್ತಿಯಾಗ್ಲಿ ಯೋಗ್ಯತೆಯಾಗ್ಲಿ ನಮಗೂ ಇಲ್ಲ ಅಲ್ವಾ? ನಾಗಪುರದ ನಿವಾಸಿಯಾದ ಎಚ್ ಡಿ ಮಹಾಜನ್ ಅವರು ಅವರು ನಾಸ್ತಿಕರಾಗಿದ್ರು. ಆದ್ರೆ ಆ ವರ್ಷದ ಡಿಸೆಂಬರ್ ತಿಂಗಳಲ್ಲಿ ಸಂಪೂರ್ಣ ಚಿತ್ರಣವೇ ಬದಲಾಗಿ ನಾನು ಆಸ್ತಿಕನಾಗಿ ಪರಿವರ್ತನೆ ಆದೆ ಎಂದು ತಮ್ಮ ಅನುಭವವನ್ನ ಈ ಕೆಳಗಿನಂತೆ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಮಹಾಜನ್ ಅವರು ನಾಗಪುರದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಒಮ್ಮೆ ಕಂಪ್ಯೂಟರ್ ತರಬೇತಿಯ ಸಲುವಾಗಿ ಅವರನ್ನ ಬೋಸಾರಿ ಎಂಬಲ್ಲಿಗೆ ಕಳಿಸಲಾಗಿತ್ತು. ತರಬೇತಿ ಮುಗಿದ ನಂತರ ಮಹಾರಾಷ್ಟ್ರದ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆ ಮಾಡಲೆಂದು ಎರಡು ದಿನಗಳ ರಜೆಯನ್ನ ಅವರಿಗೆ ನೀಡಲಾಗಿತ್ತು. ಅವರು ಅಲ್ಲಿಂದಲೇ ನಾಗಪುರಕ್ಕೆ ವಾಪಸ್ ತೆರಳಲು ರೈಲು ಟಿಕೆಟ್ ಅನ್ನು ಖರೀದಿ ಕಾದಿರಿಸಿದ್ರು. ಆಗ ಅವರ ಸ್ನೇಹಿತರೊಬ್ಬರನ್ನು ಭೇಟಿ ಮಾಡಲು ಅವರು ಶಿರ್ಡಿಗೆ ಭೇಟಿ ನೀಡುವಂತೆ ಹೇಳಿದರು. ಮಹಾಜನ್ ಅವರು ಶಿರ್ಡಿಗೆ ಹೋಗುವುದನ್ನು ತಪ್ಪಿಸಿಕೊಳ್ಳಲು ತಮ್ಮ ಸ್ನೇಹಿತರಿಗೆ ಅನೇಕ ಸಬೂಬುಗಳನ್ನು ಹೇಳಿದರು. ಆಗ ಅವರ ಎದುರಿಗೆ ವೃದ್ಧರೊಬ್ಬರು ಬಂದು ನಿಂತ್ಕೊಂಡು, ನಿನ್ನ ಸ್ನೇಹಿತರು ಶಿರ್ಡಿಗೆ ಹೋಗುವಂತೆ ಎಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ, ಆದರೂ ಸಹ ನೀನು ಹೋಗಲು ಏಕೆ ನಿರಾಕರಿಸ್ತಿದ್ಯಾ ಅಂತೇಳಿ ಪ್ರಶ್ನೆ ಮಾಡಿದರು. ಮಹಾಜನ್ ಅವರು ಕೋಪದಿಂದ ಆ ವೃದ್ಧರ ಕಡೆಗೆ ತಿರುಗಿ ಆಂಗ್ಲ ಭಾಷೆಯಲ್ಲಿ, ನಾವು ಪರಸ್ಪರ ಸಂಭಾಷಣೆ ಮಾಡುತ್ತಿರಬೇಕಾದ್ರೆ ನೀವು ಯಾರು, ನೀವು ಏಕೆ ಮಧ್ಯಪ್ರವೇಶಿಸಿ ಮಾತನಾಡುತ್ತಿದ್ದೀರಾ ಅಂತೇಳಿ ಅವರಿಗೆ ಬೈತಾರೆ. ಮಹಾಜನ್ ಹಾಗೆ ಬೈದವರೇ ಆ ವೃದ್ಧರನ್ನ ತದೇಕ ಚಿತ್ತದಿಂದ ನೋಡ್ತಾರೆ. ಆ ವೃದ್ಧರ ಮುಖದಲ್ಲಿ ಮಂದಹಾಸವಿರುತ್ತೆ. ಅವರು ಮಹಾಜನ್ ರವರ ಭುಜದ ಮೇಲೆ ತಮ್ಮ ಕೈಗಳನ್ನ ಇರಿಸಿದವರೇ, ನೀನು ಖಂಡಿತವಾಗಿಯೂ ಶಿರ್ಡಿಗೆ ಭೇಟಿ ನೀಡಿಯೇ ನೀಡುತ್ತೀಯ ಎಂದು ಹೇಳಿದವರೇ ಇದ್ದಕ್ಕಿದ್ದಂತೆ ಅಲ್ಲಿಂದ ಮಾಯವಾಗ್ತಾರೆ. ಆ ವೃದ್ಧರು ಮಹಾಜನ್ ಅವರ ಭುಜದ ಮೇಲೆ ಮೇಲೆ ತಮ್ಮ ಕೈಯನ್ನು ಇರಿಸಿದ ಮರುಕ್ಷಣವೇ ಮಹಾಜನ್ ಅವರಲ್ಲಿ ನಂಬಲಾರದ ಬದಲಾವಣೆ ಕಂಡು ಬರುತ್ತೆ. ಆ ಕೂಡಲೇ ಅವರು ಶಿರ್ಡಿಗೆ ಹೋಗಲು ಒಪ್ಕೊಳ್ತಾರೆ. ಆ ಸ್ನೇಹಿತರಾದರೂ ಮಹಾಜನ್ರವರು ನಾಗಾಪುರಕ್ಕೆ ಹೋಗಲೆಂದು ಖರೀದಿಸಿದ ಟಿಕೆಟ್ ತೆಗೆದುಕೊಂಡು ಅದರ ಬದಲಿಗೆ ಅವರಿಗೆ ಶಿರ್ಡಿಗೆ ಹೋಗಲು ತಮ್ಮ ಬಳಿ ಇದ್ದ ಪಾಸ್ ಅನ್ನು ನೀಡಿ ಏನೂ ತಪ್ಪು ಮಾಡಿಲ್ಲವೆಂಬಂತೆ ವರ್ತಿಸ್ತಾರೆ. ಬಳಿಕ ಮಹಾಜನ್ರವರು ಬಸ್ ಅನ್ನು ಹತ್ತಿದರೆ ಅವರ ಸ್ನೇಹಿತರು ನಾಗಾಪುರಕ್ಕೆ ವಾಪಸ್ ಹೋಗ್ತಾರೆ. ಶಿರ್ಡಿಗೆ ಬಂದು ಇಳಿಯುತ್ತಿದ್ದಂತೆಯೇ ಈ ಹಿಂದೆ ಕಾಣಿಸಿಕೊಂಡಿದ್ದ ಅದೇ ವೃದ್ಧರು ಮಹಾಜನ್ ಅವರ ಎದುರಿಗೆ ಬಂದು ನಿಂತಿದ್ದರು.
ನಾನು ನಮ್ಮಿಬ್ಬರಿಗಾಗಿ ಎರಡು ಊಟದ ಚೀಟಿಯನ್ನು ತೆಗೆದುಕೊಂಡಿದ್ದೇನೆ. ನಿನಗೆ ತಂಗಲು ಬೇಕಾಗಿರುವ ಕೋಣೆಗೂ ಸಹ ವ್ಯವಸ್ಥೆ ಮಾಡಿದ್ದೇನೆ. ಇಲ್ಲಿ ಬಿಸಿ ನೀರು ಸಿಗುವುದಿಲ್ಲವಾದ ಕಾರಣ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಬೇಗನೆ ಸಿದ್ಧನಾಗು, ನಂತರ ಭೋಜನಕ್ಕೆ ಹೋಗೋಣ ಎಂದವರೇ ಶಿರಡಿಯಲ್ಲಿ ಮಹಾಜನರವರ ಎಲ್ಲ ಅಗತ್ಯತೆಗಳನ್ನ ಬಹಳ ಸಮರ್ಥವಾಗಿ ಪೂರೈಸ್ತಾರೆ. ಆಗ ಮಹಾಜನರವರಿಗೆ ಒಂದು ಗೊಂದಲ ಉಂಟಾಗತ್ತೆ. ನಾನು ಶಿರಡಿಗೆ ಬಸ್ ಹತ್ತುವುದಕ್ಕಿಂತ ಮೊದಲು ನನ್ನ ಜೊತೆ ಅದೇ ಊರಲ್ಲಿದ್ದರು, ಈಗ ಹೇಗೆ ನನಗಿಂತ ಮುಂಚೆನೆ ಶಿರಡಿಗೆ ಪ್ರವೇಶ ಮಾಡಿದ್ದಾರೆ ಅಂತ ಹೇಳಿ ಅವರ ಮನಸ್ಸಲ್ಲಿ ಒಂದು ರೀತಿಯಾದ ಗೊಂದಲ ಉಂಟಾಗತ್ತೆ. ಆರನೇ ದಿನ ಆ ವೃದ್ಧರು ಮತ್ತೆ ಅವರನ್ನ ಭೋಜನಕ್ಕೆ ಕರೆದುಕೊಂಡು ಹೋಗ್ತಾರೆ. ಆ ಸಮಯದಲ್ಲಿ ತಮ್ಮ ಕೈಗಳನ್ನ ವಿಚಿತ್ರ ರೀತಿಯಲ್ಲಿ ಆಡಿಸುತ್ತಾ ನಿರಂತರವಾಗಿ ಏನನ್ನೋ ಮಾತನಾಡುತ್ತಾ ಬಹಳ ವಿಚಿತ್ರವಾಗಿ ವರ್ತಿಸ್ತಾ ಇರ್ತಾರೆ. ನಂತರ ತಮ್ಮ ತೋಳುಗಳನ್ನ ತಮ್ಮ ತಲೆಯ ಮೇಲಿರಿಸಿ, ಅವನು ಉಳಿದುಕೊಂಡ, ಇಲ್ಲವಾದಲ್ಲಿ ಅನಾವಶ್ಯಕವಾಗಿ ಅವನು ಸಾಯಬೇಕಿತ್ತು. ಟಿಕೆಟ್ ನಿನ್ನ ಹೆಸರಿನಲ್ಲಿದ್ದ ಕಾರಣ ಎಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕಾಗಿತ್ತು ಎಂದು ನುಡಿತಾರೆ. ಮಹಾಜನರವರಿಗೆ ವೃದ್ಧರು ಆಡಿದ ಮಾತಿನ ಅರ್ಥ ತಿಳಿಯಲು ಸಾಧ್ಯವೇ ಆಗ್ಲಿಲ್ಲ. ಭೋಜನವಾದ ನಂತರ ಮಹಾಜನರವರು ಒಂದೆಡೆ ಕುಳಿತು ಆ ವೃದ್ಧರು ಆಡಿದ ಮಾತುಗಳನ್ನೇ ಕುರಿತು ಮೆಲುಕು ಹಾಕ್ತಾರೆ. ನಂತರ ತಮ್ಮ ಸ್ನೇಹಿತರು ನಾಗಾಪುರಕ್ಕೆ ಪ್ರಯಾಣಿಸುತ್ತಿದ್ದ ಬಸ್ ಭಯಂಕರವಾದ ಅಪಘಾತಕ್ಕೆ ತುತ್ತಾಗಿ ಹಲವಾರು ಪ್ರಯಾಣಿಕರು ಮೃತರಾಗಿದ್ದಾರೆಂದು ಅವರಿಗೆ ತಿಳಿದು ಬರುತ್ತೆ. ಮಹಾಜನರವರಿಗೆ ಆ ಕೂಡಲೇ ತಮ್ಮ ಸ್ನೇಹಿತನ ಸುರಕ್ಷತೆಯ ಬಗ್ಗೆ ಚಿಂತೆ ಶುರುವಾಗುತ್ತೆ. ನಂತರ ಆ ವೃದ್ಧರು ತಮ್ಮ ತೋಳುಗಳನ್ನು ತಮ್ಮ ತಲೆಯ ಮೇಲಿರಿಸಿ, ಅವನು ಉಳಿದುಕೊಂಡ, ಇಲ್ಲವಾದಲ್ಲಿ ಅನಾವಶ್ಯಕವಾಗಿ ಅವನು ಸಾಯಬೇಕಾಗಿತ್ತು ಎಂದು ಬಡಬಡಿಸುತ್ತಿದ್ದ ಸಮಯಕ್ಕೆ ಸರಿಯಾಗಿ ಅವರ ಸ್ನೇಹಿತರು ಆ ಬಸ್ನಲ್ಲಿ ಪ್ರಯಾಣವನ್ನ ಮುಂದುವರಿಸದೆ ನಿಲ್ಲಿಸಿದ್ದರಿಂದ ಎಂದು ಬಡಬಡಿಸುತ್ತಿದ್ದುದನ್ನ ನೆನಪು ಮಾಡ್ಕೊಳ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಅವರ ಸ್ನೇಹಿತರ ವಿಚಾರ ಇವರಿಗೆ ಗೊತ್ತಾಗುತ್ತೆ. ಅವರು ಆ ಬಸ್ನಲ್ಲಿ ಪ್ರಯಾಣವನ್ನ ಮುಂದುವರಿಸದೆ ಕೆಳಗೆ ಇಳಿದಿದ್ರು ಅನ್ನುವ ನಿಜ ಸಂಗತಿ ಇವರಿಗೆ ಗೊತ್ತಾಗತ್ತೆ. ಅವರು ಸುರಕ್ಷಿತವಾಗಿದ್ದಾರೆಂದು ಅವರಿಂದಲೇ ತಿಳಿದು ಬರುತ್ತೆ. ಆಗ ಮಹಾಜನರವರಿಗೆ ಆ ವೃದ್ಧ ಬೇರೆ ಯಾರೂ ಆಗಿರದೆ ಸಾಯಿ ಬಾಬಾರವರೆಂದು ಅರಿವಾಗತ್ತೆ. ಈ ರೀತಿಯಲ್ಲಿ ಬಾಬಾರವರು ಅವರ ಸ್ನೇಹಿತರ ಪ್ರಾಣವನ್ನ ಉಳಿಸಿದ್ದರು. ಅಲ್ಲದೆ ಇವರ ಪ್ರಾಣವನ್ನೂ ಸಹ ಉಳಿಸಿದ್ದರು. ಅಲ್ಲದೆ ಅವರ ಸ್ನೇಹಿತರು ಮಹಾಜನರವರ ಟಿಕೆಟ್ನಲ್ಲಿ ಪ್ರಯಾಣಿಸುತ್ತಿದ್ದರಿಂದ ಮಹಾಜನರವರನ್ನು ಸಹ ಬಾಬಾರವರು ದೊಡ್ಡ ತಪ್ಪು ಮಾಡಿ ಕಾನೂನಿನ ಕೈಗೆ ಸಿಕ್ಕಿ ಬೀಳುವುದರಿಂದ ರಕ್ಷಿಸಿದ್ದರು. ಬಾಬಾರವರು ಮಹಾಜನರವರ ಸಂಪೂರ್ಣ ಪ್ರಯಾಣವನ್ನ ಆಯೋಜಿಸಿದ್ದರಷ್ಟೇ ಅಲ್ಲದೆ ಅದಕ್ಕೆ ಬೇಕಾದ ಎಲ್ಲವನ್ನ ಬಹಳ ಎಚ್ಚರಿಕೆಯಿಂದ ನೋಡಿಕೊಂಡಿದ್ದಷ್ಟೇ ಅಲ್ಲದೆ ನಾಸ್ತಿಕರಾಗಿದ್ದ ಮಹಾಜನರವರು ಅನನ್ಯ ಸಾಯಿ ಭಕ್ತರಾಗಿ ರೂಪುಗೊಳ್ಳುವಂತೆ ಮಾಡಿದರು. ಸ್ನೇಹಿತರೆ, ಬಾಬಾರವರು ತಾವು ಇಚ್ಛಿಸಿದಾಗಲೆಲ್ಲ ತಮ್ಮ ಮಕ್ಕಳನ್ನ ತಮ್ಮ ಎಡೆಗೆ ಸೆಳೆದುಕೊಳ್ಳುತ್ತಾರೆ, ರಕ್ಷಿಸ್ತಾರೆ, ಕಾಪಾಡ್ತಾರೆ. ಸ್ನೇಹಿತರೆ, ಬಾಬಾರವರನ್ನ ನಂಬಿ ನಾವು ನಡಿಲಿಕ್ಕೆ ಶುರು ಮಾಡಿದೀವಿ ಅಂದ್ರೆ ನಮ್ಮ ಸಂಪೂರ್ಣ ಭಾರ ಅವರದಾಗಿರುತ್ತೆ. ಸ್ನೇಹಿತರೆ, ನಾವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಒಳ್ಳೆಯ ರೀತಿಯಲ್ಲಿ ನಾವು ನಮ್ಮ ಕೆಲಸವನ್ನ ಮಾಡಬೇಕು. ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡ್ತಾ ಹೋದ್ರೆ ಸಾಕು. ನಮ್ಮ ಜೀವನ ಹೇಗಿರ್ಬೇಕು, ನಮ್ಮ ಭವಿಷ್ಯ ಹೇಗಿರ್ಬೇಕು, ಮುಂದೆ ಏನೆಲ್ಲ ಆಗತ್ತೆ, ಎಲ್ಲದರ ಮುಂದೆ ಏನೆಲ್ಲ ಆಗತ್ತೆ, ಮುಂದೆ ನಮ್ಗೆ ಏನೆಲ್ಲ ಬೇಕು, ಎಲ್ಲದರ ಭಾರವನ್ನ ಬಾಬಾ ತಗೊಳ್ತಾರೆ. ನಮ್ಮ ಜೀವನವನ್ನ ಒಂದು ಪರಿಪೂರ್ಣವಾದ ಅರ್ಥಗರ್ಭಿತವಾದ ರೀತಿ ನೀತಿ ನಡೆ ನುಡಿಯಲ್ಲಿ ನಮ್ಮನ್ನ ಸುರಕ್ಷಿತವಾಗಿಸ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾಗಿ ನೀವು ಕೂಡ ಬಾಬಾರವರಲ್ಲಿ ಉತ್ತಮ ವಿಶ್ವಾಸವನ್ನ ಇಟ್ಟಿದ್ದೀರಾ, ದೃಢವಾದ ನಂಬಿಕೆಯನ್ನು ಇಟ್ಟಿದ್ದೀರಾ, ಅದರ ಬಿಗಿತವನ್ನ ಇನ್ನೂ ಬಿಗಿಗೊಳಿಸ್ರಿ. ಅಂದ್ರೆ ಅವರ ಅವರ ಅವರನ್ನ ನಂಬ್ತಾ ಇದ್ದೀರಿ ಅಂದ್ರೆ ಆ ನಂಬಿಕೆಯನ್ನ ನೀವು ಇನ್ನೂ ದೃಢವಾಗಿಸ್ಬೇಕು. ಆಗ ನಿಮ್ಮ ಜೀವನದಲ್ಲಿ ನೀವು ಅದ್ಭುತವಾದ ಫಲಗಳನ್ನ, ಚಮತ್ಕಾರಗಳನ್ನ ಸಾಧ್ಯ ಆಗತ್ತೆ. ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಜೀವನದಲ್ಲಿರುವ ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಲಿ ಆ ವಿನಾಯಕ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಜಗನ್ಮಾತೆಯಾದ ಗೌರಿ ಶಂಕರರ ಆಶೀರ್ವಾದವೂ ಕೂಡ ನಿಮಗೆ ಲಭಿಸ್ಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.